ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಬಹಳ ಕಡಿಮೆ ಆಗಿದೆ ಆದ್ರಿಂದ ಇವತ್ತು ಆ ಲೈಂಗಿಕತೆಯ ಬಗ್ಗೆ ಒಂದು ಹೆಣ್ಣು ಮುಂಚೆ ಹೆಣ್ಣು ಮತ್ತು ಗಂಡಿಗೆ ಹೀರೋ ಯಾರು ಅಂತ ಹೇಳಿದ್ರೆ ನನ್ನ ಅಪ್ಪ ಅಮ್ಮನೇ ಹೀರೋ ಅಂತ ಹೇಳ್ತಾ ಇದ್ರು ಆದ್ರೆ ಈಗ ಹಾಗೆ ಅಲ್ಲ ಈಗ ಅವರಿಗೆ ಆ ವಯಸ್ಸಿನಲ್ಲಿ ಅಪ್ಪ ಅಮ್ಮ ಹೀರೋ ಹಂಗೆ ಕಾಣಲ್ಲ ವಿಲನ್ ಹಂಗೆ ಕಾಣ್ತಾರೆ ಆ ವಯಸ್ಸಿನಲ್ಲಿ ಅವರಿಗೆ ಯಾರು ಪ್ರೀತಿಯಿಂದ ಮಾತಾಡ್ತಾರೆ ಮೊನ್ನೆ ಒಂದು ಹುಡುಗಿಯನ್ನು ನೋಡಿದೆ ನಾನು ಉಲ್ಲೇಖ ಮಾಡ್ಲಿಕ್ಕೆ ಹೋಗುದು ಒಬ್ಬ ಎಳ್ನೀರು ಇದು ಮಾಡುವ ಅವನ ಪ್ರೀತಿ ಉಪಕರಿಸ್ತಿ ಎತ್ಕೊಂಡು ಓಡಿ ಹೋದ್ರು ಎಂದ್ರೆ ನಾನು ಎಳ್ಳೀರ ಮಾರುವವನ ಹತ್ರ ಪ್ರೀತಿ ಬರಬಾರ್ದು ಅಂತ ಹೇಳೋದಿಲ್ಲ ನಾನು ಆ ವಯಸ್ಸಿನಲ್ಲಿ ಆ ಮುಗ್ಧತೆಯಲ್ಲಿ ಯಾರು ನಮ್ಮನ್ನು ಚೆನ್ನಾಗಿ ಮಾತಾಡ್ತಾರೆ ಯಾರು ನಮ್ಮೊಂದಿಗೆ ಚೆನ್ನಾಗಿ ಅವ್ರಿಗೆ ಒಳ್ಳೇದು ಯಾವುದು ಕೆಡಕೆ ಅನ್ನೋದು ಗೊತ್ತಿರೋದಿಲ್ಲ ಎತ್ಕೊಂಡು ಹೋಗಿ ಹೋಗಿರುವಂಥ ವ್ಯವಸ್ಥೆ ಇದೆ ಸಭಾಪತಿಗಳ ನೀವು ಬಾಂಬೆಯ ರೆಡ್ ಲೈಟ್ ಏರಿಯಾಕ್ಕೆ ಹೋದ್ರೆ ಅಲ್ಲಿಯ ಮಾಹಿತಿಯನ್ನ ತಗೊಂಡ್ರೆ ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಸುಮಾರು ನೈಂಟಿ ನೈನ್ ಪರ್ಸೆಂಟ್ ಹೆಣ್ಣು ಮಕ್ಕಳು ಅಪ್ರಾಪ್ತ ಹೆಣ್ಣು ಮಕ್ಕಳು ಓಡಿ ಹೋಗಿ ಅಲ್ಲಿ ಸೇರ್ಕೊಂಡವರು ನನ್ನ ಹತ್ರ ಮಾಹಿತಿ ಇದೆ ಸಭಾಪತಿಗಳೇ ಮೋರ್ ದೆನ್ ನೈನ್ಟಿ ಫೈವ್ ಪರ್ಸೆಂಟ್ ಎಲ್ಲಾ ಹೆಣ್ಮಕ್ಕಳು. ಯಾಕೆಂದ್ರೆ ಆ ವಯಸ್ಸಿನಲ್ಲಿ ಗೊತ್ತಿರೋದಿಲ್ಲ ಎತ್ಕೊಂಡು ಹೋಗಿರ್ತಾರೆ ಇದಾಗಿರ್ತದೆ ಆಮೇಲೆ ಈ ಲೈಂಗಿಕತೆಯ ಬಗ್ಗೆ ತಿಳುವಳಿಕೆ ನೀಡುವಂತಹದ್ದು ಯಾವ ವ್ಯವಸ್ಥೆ ಕೂಡ ನಮ್ಮಲ್ಲಿ ಕೋಟೇಳತ್ತ ಕೊಡಬೇಕು ಅಂತ ಈ ನಮ್ಮ ಶಿಕ್ಷಣ ಸಚಿವರು ಇಲ್ಲಿ ಕೂತಿದ್ದಾರೆ ನಾನು ನೀವು ಬೊಬ್ಬೆ ಹಾಕಿದ್ದೆ ಬೊಬ್ಬೆ ಹಾಕಿದ್ದೆ ನೀವು ಕೂಡ ಹೇಳಿದೀರಿ ನಾನು ಎಷ್ಟು ಹೇಳ್ತೇನೆ ಮಾರಲ್ ಸೈನ್ಸ್ ಅನ್ನು ಕಂಪಲ್ಸರಿಯಾಗಿ ತನ್ನಿ ನೀವು ಮಾರಲ್ ಸೈನ್ಸ್ ಕತೆ ಹೇಳಿಸಿ ಮಾರಲ್ ಸೈನ್ಸ್ ಒಂದೊಂದು ಅಲ್ಲಿರುವಾಗಲೂ ಕಿರಿ ಹೇಳುದು ಇಲ್ಲಿರುವಾಗ ಹೇಳೋದು ಇನ್ನು ಹೋಗುದು ಇನ್ನೊಂದು ಸರ್ಕಾರ ಬರುದು ಇದು ಯಾವಾಗ ಅಂತ್ಯ ಆಗುತ್ತೆ ಗೊತ್ತಿಲ್ಲ ಯಾಕೆಂದ್ರೆ ಈ ಹದಿಹರೆಯದ ಮಕ್ಕಳ ಸಮಸ್ಯೆಯನ್ನು ಬಗೆಹರಿಸುವಂತ ಬಹಳ ದೊಡ್ಡ ಜವಾಬ್ದಾರಿಯಲ್ಲಿ ಇವತ್ತು ನಾವು ಕೂಡ ಒಬ್ಬರು ಅವರು ತಪ್ಪು ಮಾಡಿದ್ರೆ ಅದು ತಪ್ಪು ಅವರದಲ್ಲ ಆ ತಪ್ಪನ್ನ ಮಾಡಲಿಕ್ಕೆ ಸಮಾಜದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ನಾವು ಕೂಡ ಒಬ್ಬರು ಅಪರಾಧಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಭಾಪತಿಗಳೇ ಕೊನೆ ಒಂದು ನಿಮಿಷ ಸಚಿವರ ಅವ್ರು ಹೇಳುವಂಥದ್ದು ಒಂದು ಮಾರಲ್ ಎಜುಕೇಶನ್ ಪೀರಿಯಡ್ ಇರ್ತಿತ್ತು ಅವಾಗ ವಾರಕ್ಕೆ ಒಂದು ಮಾರಲ್ ಎಜುಕೇಶನ್ ಪೀರಿಯಡ್ ಇರ್ತಿತ್ತು ದಯಮಾಡಿ ನೀವು ಅದನ್ನು ಏಡ್ತದಿಂದ ಟೆಂತ್ವರೆಗೆ ಒಂದು ಪೀರಿಯಡ್ ಮಾರಲ್ ಎಜುಕೇಶನ್ ವಾರದಾಗ ಒಂದು ಪೀರಿಯಡ್ ಅವ್ರು ಹೇಳೋದು ಭಾಳ ಕರೆಕ್ಟ್ ಐತಿ ನಾ ಇದ್ದಾಗ ಮಾಡಿದೆ ಅದು ನೋಡಿ ವಾರಕ್ಕೊಂದನ್ನು ಈಗಿನ ಕಾಲಕ್ಕೆ ಬೇಕಾಗಿತ್ತು ಅದನ್ನು ಮಾಡಿ ಇಲ್ಲ ಮ ಅಧ್ಯಕ್ಷ ಆ್ಯಕ್ಚುಲಿ ನಾವು ಈ ವರ್ಷದಿಂದ ತುಂಬ ಹತ್ತು ತುಂಬ ಹತ್ತಿರ ಆಗಿಬಿಡ್ತು ಅದನ್ನು ಇಂಟ್ರಡ್ಯೂಸ್ ಮಾಡ್ಬೇಕಾದ್ರೊಳಗೆ ಪರಿಸರ ಆಗ್ಬೋದು ಸ್ವಾಭಾವಿಕವಾಗಿ ಟ್ರಾಫಿಕ್ ಸೆನ್ಸ್ ಇರ್ಬೋದು ಕೆಲವು ವಿಚಾರಗಳನ್ನು ಸೇರಿಸಿ ಕಂಪೆಲ್ ಮಾಡಿ ವಾರದಲ್ಲಿ ಒಂದು ಸಬ್ಜೆಕ್ಟ್ ತರಬೇಕಂತ ಇದ್ದರು ಅಂತ ಹೇಳಿ ಅದನ್ನಾದರೆ ಈ ಹಾಲಿಡೇಸಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಅವ್ರ ಜೊತೆಗೆ ಮಾತಾಡಿ ಇದು ಬಹಳ ಅವಶ್ಯಕತೆ ನಾವೆಲ್ಲ ಸ್ಕೂಲ್ ಅಲ್ಲಿ ಇರ್ಬೇಕಾದ್ರೆ ಮಾರಲ್ ಸೈನ್ಸ್ ಅಂತ ಇತ್ತು ಜನರಲ್ ನಾಲೆಡ್ಜು ಎಲ್ಲ ಇವಾಗಿಲ್ಲ ಅದನ್ನ ತರ್ತಕ್ಕಂಥದ್ದು ಅವಶ್ಯಕತೆ ಇರ್ತಕ್ಕಂಥ ನಿರ್ಧಾರಗಳನ್ನ ಮಾರಲ್ ಎಜುಕೇಶನ್ ಅಂದ್ರೆ ಪರ್ಟಿಕ್ಯುಲರ್ ಟೀಚರ್ ಟೀಚರ್ಬೇಕಿಲ್ಲ ಎಲ್ಲರೂ ಶಿಕ್ಷಕರಿದ್ದಂತವ್ ಇರ್ತದೆ ಈಗ ಸೋವಣ್ ಕುಮಾರ್ ಯಾರು ದಂದಿತಾ ಅಂದ್ರೆ ಋಣ ಅಂದ್ರೆ ಏನು ಇನ್ನೊಂದು ಹಾಕಿದೀನಿ ನೋಡ್ರಿ ಎಲ್ಲರ ಫೈಲ್ ನಲ್ಲಿ ಒಂದು ಪೀರಿಯಡ್ ಯಾರ ವಾರಕ್ಕೆ ಒಂದು ಪೀರಿಯಡ್ ಒಂದು ಕ್ಲಾಸಿಗೆ ಮಾಡಿದ್ರೆ ಒಳ್ಳೇದಾಗುತ್ತೆ ಇಲ್ಲ ಅದನ್ನ ನೋಡಿ ಚಡಿ ಮಾಡಿ ಮಾಡಿ ಚಡಿ ಮಾಡಿ ವೇದಿಕೆ ಅಂತ ಮಾಡಿದಾಗ ತಾವು ಕೂಡ ಸಭೆಗಳು ಬಂದು ಕೌನ್ಸಿಲರ್ಸ್ ಗಳನ್ನ ಅಪಾಯಿಂಟ್ಮೆಂಟ್ ಮಾಡಿ ಪ್ರತಿ ಶಾಲೆಯಲ್ಲಿ ಒಬ್ಬ ಕೌನ್ಸಿಲರ್ ಇರಬೇಕು ಅಧಿಹರೆಯದ ಮಕ್ಕಳಿಗೆ ಕರೆದು ಮಾತಾಡ್ತಕ್ಕಂತ ವ್ಯವಸ್ಥೆ ಇರಬೇಕು ಅಂತ ಹೇಳಿದ್ರು ಬಟ್ ಡಿಗ್ರಿ ಯೂನಿವರ್ಸಿಟಿಗಳಲ್ಲೆಲ್ಲ ಇದೆ ಆದರೆ ಪ್ರೈಮರಿ ಸ್ಕೂಲ್ಗಳಲ್ಲಿ ಈ ವ್ಯವಸ್ಥೆ ಜಾರಿಯಲ್ಲಿ ಸಭಾಪತಿಗಳೇ ಈ ರೀತಿ ಇಷ್ಟು ಮಾತ್ರ ಅಲ್ಲದೆ ಆ ಮಾರಲ್ ಗೆ ನಮ್ಗೆ ಪರೀಕ್ಷೆ ಅಂತ ಇರ್ತಿತ್ತು ಎಂದ ದೊಡ್ಡ ಮಾರ್ಕ್ ತೆಗೆದುಕೊಳ್ಳೋದಿಲ್ಲ ನಾವು ಓದ್ತಿದ್ದೇವೆ ಅದನ್ನು ಆ ನೀತಿ ಕಥೆಯಲ್ಲಿ ನಮ್ಗೆ ಒಂದು ಕೊನೆಗೆ ಪರೀಕ್ಷೆಯ ಲಾಸ್ಟ್ ಡೇ ಅದನ್ನು ಒಂದು ಇರ್ತಿತ್ತು ಮಾರಲ್ ಸೈನ್ಸ್ ಖಾಲಿ ಇದು ಹೇಳಿದ್ರೆ ಅದು ಆಗುದಿಲ್ಲ ಆಮೇಲೆ ಲೈಂಗಿಕತೆಯ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು ಒಂದು ಶಾಲೆ ಕೌನ್ಸಿಲಿಂಗ್ ಮಾಡಬೇಕು ಅದು ಆಗಲ್ಲ ನಾನು ಅನೇಕ ಶಾಲೆಗಳಲ್ಲಿ ಹೋಗಿ ಕೇಳಿದೆ ಎಲ್ಲ ಇಲ್ಲಿ ಬಂದು ಉತ್ತರ ಲಾಸ್ಟ್ ಟೈಮ್ ಉತ್ತರ ಕೊಡುವಾಗ ಇದು ಆಗ ಪ್ರಾರಂಭ ಮಾಡಿದ್ದೇವೆ ಅದಕ್ಕೆ ಅವರಿಗೆ ಸೆಮಿನಾರ್ ಮಾಡ್ತೇವೆ ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳಿದ್ದಾರೆ ನಾನು ಅನೇಕ ಶಾಲೆಗಳಲ್ಲಿ ಹೋಗಿ ಯಾಕೆಂದ್ರೆ ನಾನು ಮಾತಾಡುವಾಗ ಸುಮ್ಮನೆ ಮಾತಾಡೋದಿಲ್ಲ ಇವತ್ತು ಅರಣ್ಯ ಮಾತಾಡಿದ್ರೆ ಬೇಕಾದ್ರೆ ನಾನು ಅರಣ್ಯದ ಒಳಗೆ ಹೋಗಿ ಬಂದೇ ಮಾತಾಡಿದ್ದೆ ಇವತ್ತು ಶೌಚಾಲಯ ಮಾತಾಡಿದ್ರೆ ಸಾರ್ವಜನಿಕ ಶೌಚಾಲಯ ಇವತ್ತು ನಾನು ಅನೇಕ ಶಾಲೆ ಹೋಗಿ ಹೇಳಿದೆ ಎಷ್ಟು ಶಾಲೆಗಳಲ್ಲಿ ಆಗ್ತಾನೆ ಇಲ್ಲ ಕೌನ್ಸಿಲಿಂಗ್ ಇಲ್ಲ ಅವರಿಗೆ ಲೈಂಗಿಕತೆಯ ಬಗ್ಗೆ ಗಂಡು ಮಕ್ಕಳಿಗಾಗ್ಲಿ ಹೆಣ್ಣು ಮಕ್ಕಳಿಗಾಗ್ಲಿ ಅದ ವಿಚಾರವನ್ನು ಹೇಳುವಂತದಾಗ್ಲಿಲ್ಲ ಇವತ್ತು ನಿಮ್ಗೆ ಗೊತ್ತಿಲ್ಲ ಅಪ್ರಾಪ್ತ ಇದು ಹದಿಹರೆಯದ ವಯಸ್ಸಿನಲ್ಲಿ ಗರ್ಭ ಧಾರಣೆ ಮಾಡಿದಂತಹ ಹೆಣ್ಣು ಮಕ್ಕಳ ಸಂಖ್ಯೆ ಇವತ್ತು ಅಹ್ ಇದ್ರ ಪ್ರಕಾರ ಮೂವತ್ ಸಾವಿರ ಕಳೆದ ಎರಡು ವರ್ಷದಲ್ಲಿ ಮೂವತ್ ಸಾವಿರ ಸಿಕ್ಕಿದೆ ಅದಕ್ಕಿಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ ಸಿಕ್ಕಿರುವಂತದ್ದೇ ಮೂರು ಸಾವಿರ ಎಂದ್ರೆ ಮಾಹಿತಿ ಸಿಕ್ಕಿರುವಂಥದ್ದು ಅಂದರೆ ಎಷ್ಟು ಪ್ರಮಾಣದಲ್ಲಿ ಆಗಿರ್ಬೋದು ಅಷ್ಟು ತಿಳುವಳಿಕೆ ಅವರಿಗೆ ನೀಡಿರ್ಬೋದು ನಾವು ಅದರಿಂದ ಇದರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು ಯಾವಾಗಲೂ ಇದರಲ್ಲಿ ಒಂದು ಸಭಾಪತಿಗಳೇ ಈ ಹದಿಯ ಹರಿಯಾದ ವಯಸ್ಸಿನಲ್ಲಿ ಜಾರಿ ಹೋದರೆ ಭಾಳ ದೊಡ್ಡ ಹೊಡೆತವನ್ನು ತಗೊಳ್ಳೋದು ಹೆಣ್ಮಕ್ಕಳು ಸಭಾಪತಿಗಳೇ ನಮ್ಮ ತಾಯಿ ಹೇಳ್ತಾ ಇದ್ರು ಗಂಡು ಮಕ್ಕಳ ಕೆಸರಲ್ಲಿ ಕಾಲು ಹಾಕಿದ್ರೆ ಬಂದು ಮನೆಯಲ್ಲಿ ಕಾಲು ತೊಳೆದು ಒಳಗೆ ಬರ್ತಾರೆ ಅದು ಆದರೆ ಹೆಣ್ಮಕ್ಳ ಹಾಗೆಲ್ಲ ಅಲ್ಲ ಕೆಸರಿಗೆ ಕಾಲು ಬಿದ್ದರೆ ಅದನ್ನು ಉಜ್ಜು ತೊಳಿಲಿಕ್ಕೆ ಆಗುವುದಿಲ್ಲ ಅಂತ ವ್ಯವಸ್ಥೆ ಶಾರೀರಿಕವಾಗಿ ಮತ್ತು ಸಮಾಜದಲ್ಲಿ ಚೀತು ಅನ್ನುವ ವ್ಯವಸ್ಥೆ ಕೂಡ ಇರ್ತದೆ ಅದರಿಂದ ಹೆಣ್ಮಕ್ಕಳ ಬದುಕು ಬಹಳ ಹುಷಾರಾಗಿರಬೇಕು ಅಂತ ಗಂಡು ಎಡೌತಾರೆ ಹೆಣ್ಣು ಎಡೌತಾರೆ ಆದರೆ ಶಿಕ್ಷೆ ಹೆಣ್ಣಿಗೆ ಮಾತ್ರ ಸಿಗುತ್ತೆ ಈ ಅಂತಾರಾಷ್ಟ್ರೀಯ ದಿನಾಚರಣೆ ಸಭಾಪತಿಗಳೇ ನಾವು ಕೂಡ ಅನೇಕ ಹೆಣ್ಮಕ್ಕಳಿದ್ದೇವೆ ಅಂತಾರಾಷ್ಟ್ರೀಯ ದಿನಾಚರಣೆ ಬಗ್ಗೆ ಮಾತಾಡಬೇಕಿತ್ತು ನಾವು ಆಗಲಿಲ್ಲ ಒಬ್ಬರು ಇವತ್ತು ಒಂದು ಹೆಣ್ಣಿಗೆ ನೀಡುವಂಥ ಅತೀ ದೊಡ್ಡ ಉಡುಗೊರೆ ಏನಂತ ಹೇಳಿದರೆ ಅದು ಅವಳಿಗೆ ಕೊಡುವಂಥ ಗೌರವ ಅಂತೆ ಅವಳಿಗೇನು ಗೌರವ ಕೊಡ್ತಿರಲ್ಲ ಅವಳಿಗೆ ಏನು ಮರ್ಯಾದೆ ಕೊಡ್ತಿರಲ್ಲ ಅದು ಅವಳ ಬದುಕಿನಲ್ಲಿ ಅತೀ ದೊಡ್ಡ ಉಡುಗೊರೆ ಅಂತ ಹೇಳ್ತಾರೆ ಒಬ್ಬ ಗಂಡಸು ಬಹಳ ಚೆನ್ನಾಗಿ ಹೇಳ್ತಾನೆ ಹೆಣ್ಮಕ್ಕಳ ಬಗ್ಗೆ ಅವಳು ಹೇಳ್ತಾನೆ ನಾನು ಯಾವಾಗ ಹುಟ್ಟಿದ್ದೇನೆಯೋ ಈ ಪ್ರಪಂಚದಲ್ಲಿ ನಾನು ಯಾವಾಗ ಕಣ್ಣು ಕಂಡುಬಿಟ್ಟೇನೋ ನನ್ನನ್ನು ಮಡಿಲಲ್ಲಿ ಹಾಕಿ ಹಾಲುಣಿಸಿ ಸಾಕಿ ನನ್ನ ಬದುಕಿನಲ್ಲಿ ಬಂದಂಥ ಮೊದಲ ಹೆಣ್ಣೆ ನನ್ನ ತಾಯಿ ಅಂತ ಆನಂತರ ನಾನು ಬೆಳೆದು ದೊಡ್ಡವನಾದ ಮೇಲೆ ನನಗೆ ಆಟ ಆಡಲಿಕ್ಕೆ ಯಾರಾದರೂ ಬೇಕು ಅಂತ ಆದಾಗ ನನ್ನ ಬಾಳಿನ ಬದುಕಿನಲ್ಲಿ ಬಂದಂಥ ಹೆಣ್ಣೆ ನನ್ನ ಸಹೋದರಿ ನಾನು ಇನ್ನೂ ದೊಡ್ಡಾಗಿ ನನಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೇಳಿ ನನ್ನನ್ನು ನನ್ನ ಪೋಷಕರು ಶಾಲೆಗೆ ಕಳಿಸಿದಾಗ ನನಗೆ ಪಾಠವನ್ನು ಹೇಳಿ ವಿದ್ಯೆಯನ್ನು ಕಲಿಸಿಕೊಟ್ಟು ಆ ಬದುಕಿನಲ್ಲಿ ಬಂದಂಥ ಹೆಣ್ಣೆ ನನ್ನ ಟೀಚರ್ ಆ ಪುನಃ ನಾನು ದೊಡ್ಡವಳಾಗಿ ದೊಡ್ಡವನಾಗಿ ನನಗೆ ಒಂದು ಭಾಳ ಸಂಗಾತಿ ಬೇಕು ಅಂತ ಅನಿಸಿದಾಗ ನನಗೆ ಮದುವೆಯನ್ನು ಮಾಡಿಸಿಕೊಟ್ಟು ನನ್ನ ಬದುಕಿನಲ್ಲಿ ಬಂದಂಥ ಹೆಣ್ಣೆ ನನ್ನ ಹೆಂಡತಿ ಆ ನಂತರ ನಾನು ಆ ಬದುಕಿನ ಸಂಸಾರದ ಜಂಜಾಟದಲ್ಲಿ ಬಳಲಿ ಬಹಳ ಟೆನ್ಷನಲ್ಲಿದ್ದಾಗ ನನ್ನನ್ನು ಮೆಲ್ಟ್ ಮಾಡಿ ನನ್ನನ್ನು ಸಮಾಧಾನ ಮಾಡಿ ನನ್ನ ಬದುಕಿನಲ್ಲಿ ಬಂದಂಥ ಹೆಣ್ಣೆ ನನ್ನ ಮಗಳು ಆ ನಂತರ ನನ್ನ ಅವಸಾನ ಆದ ನಂತರ ನನ್ನನ್ನು ನನ್ನ ಮಡಿಲಲ್ಲಿ ಕೊಂಡೋಗಿದ ಹೆಣ್ಣು ಕೂಡ ಭಾರತ ಮಾತೆ ನನ್ನ ತಾಯಿ ಅಂತ ಈ ರೀತಿ ಹೆಣ್ಣನ್ನು ಪ್ರತಿಯೊಬ್ಬರು ಗೌರವಿಸಬೇಕು ಗಂಡು ಮಕ್ಕಳು ಗೌರವಿಸಬೇಕು ಹೆಣ್ಣಾದರೆ ನೀನು ಹೆಮ್ಮೆ ಪಡಬೇಕು ಅಂತ ಹೇಳ್ತಾರೆ ಆ ಗೌರವಿಸುವಂಥ ವ್ಯವಸ್ಥೆಯನ್ನು ನಮ್ಮ ಶಿಕ್ಷಣದಲ್ಲಿ ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಶಾಲೆಗಳಲ್ಲಿ ಮನೆಗಳಲ್ಲಿ ಮಾಡಿದರೆ ಬಹುಶಃ ಈ ಸಮಾಜದಲ್ಲಿ ಹದಿಹರೆಯದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ಕೂಡ ಒಂದು ಒಳ್ಳೆ ಮೆಟ್ಟಲನ್ನು ಹಾಕಿದಂಗೆ ಆಗ್ತಂಥ ವಿನಂತಿಯನ್ನು ಮಾಡ್ತಾ ಈ ಒಂದು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವನ ವಂದನೆಯನ್ನು ಸಲ್ಲಿಸ್ತಾರೆ ಈ ಸಬ್ಜೆಕ್ಟನ್ನು ಐವನ್ ಡಿಸೋಜಾ ಅವರು ತರಬೇಕು ತರಬೇಕು ಅಂತ ಬಹಳ ಬೆನ್ನಟ್ಟಿ ನಮಗೆ ಆ ಮಾ ಇದನ್ನು ಕೊಟ್ಟಿದ್ದಾರೆ ಅವರಿಗೂ ಕೂಡ ಒಬ್ಬ ಸೋದರನಾಗಿ ಹೆಣ್ಮಕ್ಕಳ ಹದಿಹರೆಯದ ಸಮಸ್ಯೆಯ ಬಗ್ಗೆ ಇಷ್ಟು ಮುತುವರ್ಜಿಸಿದ ಐವನ್ ಡಿಸೋಜ ಅವರಿಗೂ ಕೂಡ ವಂದನೆಗಳು